ವಿಶ್ವಗುರು ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾದಂತಹ ನಮ್ಮ ಪೂಜ್ಯ ಶ್ರೀ ಶಾಂತಲಿಂಗ ಮಹಾಸ್ವಾಮಿಗಳ ಇವತ್ತಿನ ನಮ್ಮ ನಡೆ ಅಧ್ಯಾತ್ಮದ ಕಡೆ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಡುವೆ ವೇದಿಕೆ ಮತ್ತು ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದಂಥ ಪೂಜ್ಯ ಶ್ರೀ ತೋಟದ ಸಿದ್ದರಾಮ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ ಮತ್ತು ವೇದಿಕೆ ಮೇಲೆ ಸರ್ವ ಪೂಜೆಗಳ ಪಾದಕ್ಕೆ ನಮಸ್ಕರಿಸಿ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಸ್ನೇಹಿತರಾದಂಥ ಉಮೇಶ್ ಗೌಡ ಪಾಟೀಲ್ ಅವರೇ ಮತ್ತು ಅವರಿವರನ್ನಲ್ಲದೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಜನರಿಗೂ ನಮಸ್ಕರಿಸಿ, ಇವತ್ತು ಇವತ್ತಿನ ಸಮಾಜದಲ್ಲಿ ನಾವು ಭಾಳ ವಿಚಾರ ಮಾಡುವಂಥ ವಿಷಯಗಳು ನಮ್ಮ ನಡುವೆ ಇದೆ. ಈ ಸಮಾಜದಲ್ಲಿ ಏನಿದು ಅರ್ಬನೈಸೇಷನ್ ಅಂತಾರಲ್ಲ, ಅಂದ್ರೆ ಹೊಸ ಹೊಸ ರೀತಿಗಳು ಬರ್ತಾ ಇದಾವಲ್ಲ, ಆ ಹೊಸ ಹೊಸ ರೀತಿಗಳಲ್ಲಿ ನಮ್ಮ ಪರಂಪರೆಗಳನ್ನು ನಾವು ಎಲ್ಲೋ ಒಂದು ಕಡೆ ಮರೆಯಾಕತ್ತೀವಿ ಅಂದರೂ ಏನು ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಯುವಕರು, ನನ್ನ ವಾರ್ಗಿಯವರು ಇರ್ಬೋದು ಅಥವಾ ನನಗಿಂತ ಒಂದು ಹೆಚ್ಚು ಕಮ್ಮಿ ಹತ್ತು ವರ್ಷದವರು ಇದ್ದವರು, ಇವತ್ತು ನಾವೆಲ್ಲರೂ ಬರೀ ಮೊಬೈಲ್ ನೋಡ್ಕೊಂಡು ಈ ಮೊಬೈಲ್ ಮೂಲಕನ ಹತ್ತರಿಂದ ಹದಿನೈದು ತಾಸು ನಾವೇನು ಎಚ್ಚರಿರ್ತೇವೆ, ಅದ್ರಾಗ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ನಾವು ಬರೀ ಈ ಮೊಬೈಲ್ದಾಗ ಜೀವನ ಮಾಡಕತ್ತೀವಿ. ಈ ಮೊಬೈಲ್ ಇಟ್ಕೊಂಡು ನಾವು ಜೀವನ ಮಾಡೋದಷ್ಟು ನಮಗೆ ಸಮಸ್ಯೆಗಳಾಗತ್ತವೆ. ಆ ಮೊಬೈಲ್ದಾಗ ಏನು ಬರ್ತೈತಿ ಅದನ್ನ ಅದ ಕರೆ ಅನ್ನುವಂಥ ಒಂದು ವ್ಯವಸ್ಥೆದಾಗ ಇವತ್ತಿನ ಯುವಕರು ಬರಕತ್ತಾರೆ. ಆದ್ರೆ ಇವತ್ತು ನಾವು ಆಧ್ಯಾತ್ಮಿಕ ದಾರಿ ಹಿಡ್ಕೋಬೇಕಾಗೈತೆ. ನಮ್ಮ ಪರಂಪರೆಗಳನ್ನು, ನಮ್ಮ ರೀತಿಗಳನ್ನು ಯಾರೊಬ್ಬರು ನಮ್ಮ ಮುಂದೆ ಇಡಕ್ಕೆ ಸಾಧ್ಯ ಐತೆ ಅಂದ್ರೆ ಅದು ನಮ್ಮ ಪೂಜ್ಯಗಳು, ಶ್ರೀಗಳು, ಮಹಾಸ್ವಾಮಿಗಳು ಅವರ ಏನು ಇದನ್ನ ಮಾಡ್ತಾರ, ಅವರ ಭಾಷಣ ಕೊಡ್ತಾರ ಅಥವಾ ಅವರ ಪ್ರವಚನ ಕೊಡ್ತಾರ, ಅದ್ರ ಮೂಲಕ ನಾವು ಇವತ್ತು ಅದನ್ನು ಕಲಿಬೇಕಾಗೈತೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜ್ಯ ಶ್ರೀ ಶಾಂತಲಿಂಗ ಮಹಾ ಮಹಾಸ್ವಾಮಿಗಳು ಮೂವತ್ತು ಒಂದು ದಿನ ಸತತವಾಗಿ ಮತ್ತು ಹದಿನೈದು ವರ್ಷ ಸತತವಾಗಿ ಈ ರೀತಿ ಮೌನ ಆಚರಣೆ ಮಾಡೋ ಮೂಲಕ ಲಿಂಗ ದರ್ಶನ ಮಾಡೋದು ಅದು ಸಣ್ಣ ವಿಷಯ ಅಲ್ಲ. ನಾನು ಏನು ನಮ್ಮ ಹಿರಿಯರಾದಂಥ ಡಿ ಆರ್ ಪಾಟೀಲ್ ಸಾಹೇಬರು ಪ್ರತಿ ಶನಿವಾರ ಅವರು ಮೌನವಾಗೇ ಇದ್ದು ಮೌನ ಆಚರಣೆ ಮಾಡ್ತಾರೆ. ನಾ ಅದನ್ನ ನೋಡಿ ಹೆಂಗಪ್ಪ ಇವ್ರು ಮಾಡ್ತಾರ, ಇವತ್ತು ನಮಗೆ ಐದು ನಿಮಿಷ ನಮಗೆ ಮಾತಾಡೋಕ್ಕಾಗಲ್ಲ ಅಂದ್ರೆ ನಾವು ಏನು ಏನು ಅಂತೇಳಿ ತಲೆ ಕೆರ್ಕೊಂತ ಕುಂತು ಬಿಡ್ತೇವೆ. ಆದ್ರೆ ಒಂದು ದಿವಸ ಮಾಡಿದ್ರನ, ವಾರದಾಗ ಒಂದು ದಿವಸ ಮಾಡಿದ್ರನ ನಮಗೆ ಏನಪ್ಪ ಹಿಂಗೆ ಮಾಡ್ತಾರ ಅನ್ನುವಂಥ ಒಂದು ನನಗನ್ಸಿತ್ತು. ಆದ್ರೆ ಇವತ್ತು ಪೂಜ್ಯರು ಮೂವತ್ತು ಮೂವತ್ತೊಂದು ದಿವಸ ಸತತವಾಗಿ ಮಾಡೋದು ನೋಡಿ ನನಗೆ ಆಶ್ಚರ್ಯ ಆಗೈತಿ. ಆಮೇಲೆ ಭಾಳ ಹೆಮ್ಮೆ ಅನಿಸ್ತೈತಿ. ಈ ಲೋಕ ಕಲ್ಯಾಣಕ್ಕಾಗಿ ಅವರ ಉದ್ದೇಶದ ಮಾಡುವ ಒಂದು ಉದ್ದೇಶ ಐತಲ್ಲ, ಅದು ನಮಗೆ ನಿಮಗೆಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ತರುವಂಥ ಒಂದು ಅವರ ಯೋಚನೆ ಅಂತೇಳಿ ನಾನು ಅನ್ಕೊತೀನಿ. ಅವ್ರಿಗೆ ಅವರ ನಡೆ ಆಗಿರಲಿ, ಅವ್ರು ಯಾವುದೇ ರೀತಿ ಅವರ ಇದನ್ನಾಗಿರಲಿ, ನಾನು ಸತತವಾಗಿ ಅವರ ಜೊತೆಗೆ ನಾನು ಕೈ ಜೋಡಿಸ್ತೇನೆ ಮತ್ತು ಅವ್ರ ಜೊತೆ ಪಾದಯಾತ್ರದಲ್ಲೂ ನಾನು ಭಾಗವಹಿಸ್ ಭಾಗವಹಿಸೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅವ್ರ ಜೊತೆನೇ ನಿಂತ್ಕೊಂಡು ಮಾಡುವಂಥ ಒಂದು ಪ್ರಯತ್ನ ಮಾಡ್ತೇನೆ. ನನಗೆ ಭಾಳ ನಾನು ಭಾಳ ಮಾತಾಡೋದ್ರಿಂದ ಅವಶ್ಯ ಏನು ಉಪಯೋಗ ಆಗೋದಿಲ್ಲ. ಎಲ್ಲ ಪೂಜ್ಯರನ್ನ ಮಾತಾಡುವಂಥ ಅವಕಾಶ ನಾವೆಲ್ಲ ಕೇಳಬೇಕಾಗೈತಿ, ಅವ್ರ ಮಾತುಗಳನ್ನು ನಾವು ಕೇಳಬೇಕಾಗೈತಿ. ಅದಕ್ಕೆ ನನಗಿಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸಿ, ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಪೂಜ್ಯರಿಗೂ ಅವರ ಪಾದಕ್ಕೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ.